ಬಿಸಿ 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 ಹಲಸಿನಕಾಯಿಂದು ಹುಳಿ, ಹಲಸಿನಕಾಯಿ ಅಲಸಂದೆ ಕಾಳು ಹಾಕಿ ಹುಳಿ ಮಾಡಿದ್ದೀನಿ. ಅಮ್ಮಮ್ಮ ಚೆನ್ನಾಗಿದೆ. ಮತ್ತು ಇದನ್ನ ಮಾಡೋದು, ಹಲಸಿನಕಾಯಿನ ಪೀಸ್ ಪೀಸ್ ಮಾಡ್ಕೊಂಬಿಟ್ಟು ಅದ್ರ ಮೇಲಿಂದು ಸ್ವಲ್ಪ ಪೀಸ್ ಬಿಟ್ಟು ಹೆಚ್ಕೊಂಡು ಮುಸ್ಕು ಇದಕ್ಕೆ ಫಸ್ಟು ಬೇಳೆನೂ ಕಾಳುವೆ ಬೇಯಕ್ಕಿಟ್ಬಿಟ್ಟೆ. ಒಂದೆರಡು ವಿಷಲ್ ಬೇಯಿಸ್ಕೊಂಡೆ. ಆಮೇಲೆ ಇದು ಹೆಚ್ಚಿದ್ದನ್ನು ಈ ಥರ ಹೆಚ್ಚಿದ್ದನ್ನು ಕಾಯಿ ಕ್ಲೀನಾಗಿ ಉಪ್ಪಾಕಿ ತೊಳೆದು ಒಂಚೂರು ಹಾಕಿದೆ. ಅದು ಹಾಕ್ಬಿಟ್ಟು ಒಂಚೂರು ಉಪ್ಪು ಹಾಕ್ಬಿಟ್ಟು ಕೂಗಿಸ್ಕೊಂಡೆ. ಒಂಚೂರು ಉಪ್ಪು, ಒಂಚೂರು ಏನಾರು ಮೆಣಸಿನ ಪುಡಿ ಉದುರಿಸಿ ಕೂಗಿಸ್ಕೊಂಡೆ. ಆಮೇಲೆ ಕೊತ್ತಂಬರಿ ಬೀಜ ಒಂದು ಸ್ಪೂನು, ಒಂದು ಅರ್ಧ ಸ್ಪೂನ್, ಮುಕ್ಕಾಲು ಸ್ಪೂನು ಜೀರಿಗೆ, ಮುಕ್ಕಾಲು ಸ್ಪೂನ್ ಜೀರಿಗೆ, ಮುಕ್ಕಾಲು ಸ್ಪೂನು ಕೊತ್ತಂಬರಿ ಬೀಜ, ಒಂದು 5 ಮೆಣಸು, 3 2 ಬ್ಯಾಡಗಿಕಾಯಿ, ಒಂದು ಗುಂಟೂರು, ಆಮೇಲೆ ಒಂಚೂರು ಇದು ಕಡಲೆಬೇಳೆ ಒಂದು ಅರ್ಧ ಅರ್ಧ ಸ್ವಲ್ಪ ಅರ್ಧಕ್ಕಿಂತ ಕಮ್ಮಿ, ಅರ್ಧ ಸ್ಪೂನ್ಗಿನ್ನ ಕಮ್ಮಿ ಕಡಲೆಬೇಳೆ ಹಾಕಿ ಮಾಡಿದೆ. ಅರ್ಧ ಸ್ಪೂನ್ಗಿನ್ನ ಕಡಿಮೆ. ಚೆನ್ನಾಗಿದೆ ಒಟ್ಟಿನ. ಎಲ್ಲವನ್ನೂ ಕಾಯಿ ಕಾಯಿ ಎಲ್ಲ ತಿರುವು ಹಾಕಿ ಪುಡಿ ಮಾಡ್ಕೊಂಬಿಟ್ಟು ಎಲ್ಲ ಹುರಿದು ಪುಡಿ ಮಾಡ್ಕೋಬೇಕು. ಕೊತ್ತಂಬರಿ ಬೀಜ, ಕಡಲೆಬೇಳೆ, ಮೆಣಸು, ಚಕ್ಕೆ, ಒಂದು 4 ಚಕ್ಕೆ ಎಲ್ಲ ಹುರಿದು ಪುಡಿ ಮಾಡ್ಕೊಂಬಿಟ್ಟು ಅದ್ರ ಜೊತೆ ಕಾಯಿ ಹಾಕಿ ತಿರುವಿ ಆಮೇಲೆ ಅದನ್ನು ಹಾಕ್ಬಿಟ್ಟು ಇದನ್ನು ಕುದಿಸ್ಬಿಟ್ಟು ಹುಳಿ ಬೇಳೆ ಎಲ್ಲ ಹೋಳು ಎಲ್ಲ ಹಾಕಿ ಸ್ವಲ್ಪ ಕುಕ್ಕರಿಂದ ಇಳಿಸಿ ಕೂಗಿಸಿ ಅದಕ್ಕೆ ಇದನ್ನೆಲ್ಲ ಹಾಕಿ ಬೆರೆಸಿದ್ರೆ ಆಯಿತು. ಪುಡಿ ಮಾಡಿದ್ದೆಲ್ಲ ಬೆರೆಸಿದ್ರೆ ಆಯಿತು. ಹಲಸಿನಕಾಯಿ ಹುಳಿ ಅನ್ನ ನೋಡಿರಿ. ಹಲಸಿನಕಾಯಿ ಹುಳಿ ಇವಾಗ ಹಲಸಿನಕಾಯಿ ಮುಸ್ಕು ಬಂದಿದೆ, ತಗೊಂಡು ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿದೆಯಾ?